ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಏನೋ ಒಂದು ಸಂಕಷ್ಟ ಒದಗಿದಾಗ ಅಥವಾ ನಾವು ಏನು ಮಾಡೋಕ್ಕಾಗಲ್ಲ, ಯಾರೂ ನಮ್ಮ ಬೆನ್ನ ಹಿಂದೆ ಇಲ್ಲ, ನಮಗೆ ಸಹಾಯ ಒದಗಿಸೋ ಹಸ್ತ ಇಲ್ಲ ಅಂತಂದಾಗ ತಕ್ಷಣಕ್ಕೆ ಯಾವುದೇ ಒಂದು ವಿಷಯಗಳಾಗಲಿ, ಸಂಸ್ಥೆಗಳಾಗಲಿ, ವ್ಯಕ್ತಿಗಳಾಗಲಿ ನೆನಪಿಗೆ ಬರೋದು ಬಹಳ ಕಷ್ಟ. ಆದರೆ ಪ್ರತಿಯೊಂದು ಸಂಕಷ್ಟದಲ್ಲಿರೋ ಮಹಿಳೆಗೂ ಮೊದಲಿಗೆ ನೆನಪಾಗುವಂಥ ಒಂದು ಸಂಸ್ಥೆ ಅಂದರೆ ಅಬಲಾಶ್ರಮ. ಬಹುಶಃ ಬೆಂಗಳೂರಿನ ಹಳೆ ಬೆಂಗಳೂರಿಗರಿಗೆ ಈ ಒಂದು ಸಂಸ್ಥೆ ಸಾಕಷ್ಟು ಪರಿಚಯ ಇದೆ. ಡಿ ವಿ ಗುಂಡಪ್ಪ ಮುಖ್ಯ ರಸ್ತೆಯಲ್ಲಿ ಓಡಾಡಬೇಕಾದ್ರೆಲ್ಲರೂ ಆ ಒಂದು ಬಿಲ್ಡಿಂಗಲ್ಲಿ ಅಬಲಾಶ್ರಮ ಆ ಫಲಕವನ್ನು ನೋಡೇ ಇರ್ತಾರೆ. ಅಂಥ ಒಂದು ಸಂಸ್ಥೆಯ ಆಡಳಿತ ಮಂಡಳಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಚೇತನ ರಾಜೇಂದ್ರ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅಬಲಾಶ್ರಮ ಮಹಿಳೆಯರಿಗಾಗಿ ಮೀಸಲಿಟ್ಟ ಕಾರ್ಯಕ್ರಮಗಳ ಸೂಕ್ಷ್ಮ ಪರಿಚಯವನ್ನ ಇವರು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡಿಕೊಡ್ತಾ ಇದ್ದಾರೆ. ನಮಸ್ಕಾರ ಚೇತನ ಅವರೇ.
ನಮಸ್ಕಾರ.
ಅಬಲಾಶ್ರಮ ಅನ್ನೋದು ಎಲ್ರಿಗೂ ಗೊತ್ತು ಅಂತ ಹೇಳ್ತೀವಿ, ಆದರೆ ಇತ್ತೀಚಿನ ದಿನಗಳಲ್ಲಿ ವಲಸೆ ಸಂಸ್ಕೃತಿ ಸಾಕಷ್ಟು ಹೆಚ್ಚಾಗಿರೋದ್ರಿಂದ ಎಷ್ಟೋ ಜನ ಮಹಿಳೆಯರಿಗೆ ಇದರ ಪರಿಚಯವೂ ಇರಲ್ಲ ಅಂತಲೂ ಹೇಳ್ಬೋದು. ಅಬಲಾಶ್ರಮದ ಒಂದು ಕಿರು ಪರಿಚಯ ಮಾಡಿಕೊಡಿ ಅಂದರೆ.
ಅಬಲಾಶ್ರಮದ ಕಿರುಪರಿಚಯ ಮಾಡೋದು ತುಂಬ ಕಷ್ಟ. ಯಾಕೆ ಅಂದರೆ ಇದು ನೂರ ಇಪ್ಪತ್ತು ವರ್ಷಗಳ ಹಳೆಯ ಸಂಸ್ಥೆ. ನೂರ ಇಪ್ಪತ್ತು ವರ್ಷಗಳು, ಒಂದೊಂದು ವರ್ಷದ ಒಂದೊಂದು ನಿಮಿಷದಲ್ಲೂ ಹೇಳಿದ್ರು ನೂರ ಇಪ್ಪತ್ತು ನಿಮಿಷಗಳು ನಮಗೆ ಬೇಕಾಗತ್ತೆ. ಆದರೂ ಒಂದಷ್ಟು ಪ್ರಯತ್ನವನ್ನು ನಾನು ಪಡ್ತೀನಿ. ಇದು ಸಂಕಷ್ಟಕ್ಕೆ ಒಳಗಾದ ಮಹಿಳೆಯರಿಗೆ ಸಾಂತ್ವನವನ್ನು ನೀಡೋದಾಗ್ಲಿ, ಸಹಾಯವನ್ನ ನೀಡೋದಾಗ್ಲಿ, ಅವರಿಗೆ ಜೀವನವನ್ನ ಎದುರಿಸುವಂಥ ಧೈರ್ಯವನ್ನ ನೀಡೋದಾಗ್ಲಿ ಇದರ ಅಬಲಾಶ್ರಮದ ಮುಖ್ಯ ಉದ್ದೇಶ ಆಗಿರುವಂಥದ್ದು. ಹಾಗೆ ನೊಂದ ಹೆಣ್ಣು ಮಕ್ಕಳಿರಬಹುದು, ಅವರು ಸ್ವಾವಲಂಬಿಯಾಗಿ ಗೌರವಾನ್ವಿತವಾಗಿ ತಮ್ಮ ತ ಕಾಲ ಮೇಲೆ ತಾವು ನಿಲ್ಕೋಬೇಕು ಅನ್ನೋ ಒಂದು ಧ್ಯೇಯವನ್ನ ಇಟ್ಕೊಂಡು ಅವರನ್ನ ನಾವು ಟ್ರೈನ್ ಮಾಡ್ತಾ ಹೋಗ್ತೀವಿ. ಅವರಿಗೆ ತರ ಅನೇಕ ತರಬೇತಿಗಳನ್ನ ಕೊಡ್ತಾ ಹೋಗ್ತೀವಿ. ಹಾಗೆ ಅಲ್ಲಿ ಅವರಿಗೆ ಶಾಲಾ ಕಾಲೇಜು, ಇಲ್ಲಿ ಹೆಚ್ಚಿನದಾಗಿ ಕಾಲೇಜು ಮಕ್ಕಳೇ ಕಾಲೇಜು ಮಕ್ಕಳೇ ಸೇರಿರುವಂಥದ್ದು.
ಹ್ಮ್ ಹ್ಮ್
ಕಾಲೇಜು ಮಕ್ಕಳಿಗೆ ಆ ರೀತಿಯ ತರಬೇತಿಯನ್ನ ಕೊಟ್ಟು ಸ್ವಾವಲಂಬಿ ಬದುಕನ್ನ ನಡೆಸೋ ಹಾಗೆ ನಾವು ಅಬಲಾಶ್ರಮದಲ್ಲಿ ಮಾಡ್ತೀವಿ. ಇದು ನಮ್ಮ ಒಂದು ದೃಷ್ಟಿ, ಅಂದ್ರೆ ಏನ್ ವಿಷನ್ ಅಂತ ಹೇಳ್ತೀವಿ, ಇದು ಅಬಲಾಶ್ರಮದ್ದು. ಹಾಗೆ ಇದರ ಧ್ಯೇಯ ಅಂದ್ರೆ ಮಿಷನ್ ಅಂತ ಹೇಳಿದಾಗ ದಿಕ್ಕಿಲ್ಲದ ಮಹಿಳೆಯರಿಗೆ ಹಾಗೆ ಅನಾಥ ಹೆಣ್ಣು ಮಕ್ಕಳಿಗೆ ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ ಇದು ತುಂಬಾ ಇಂಪಾರ್ಟೆಂಟ್ ಅಂತ ನಾವು ಹೇಳಬೇಕಾಗತ್ತೆ.
ಎಮೋಷ್ನಲಿ.
ಎಮೋಷ್ನಲಿ, ಭಾವನಾತ್ಮಕವಾಗಿ, ಶೈಕ್ಷಣಿಕವಾಗಿ, ಹಾಗೆ ಆರ್ಥಿಕವಾಗಿ ಯಾವ ರೀತಿ ಏಳಿಗೆಯನ್ನ ಹೊಂದ್ಬೋದು ಅನ್ನೋದನ್ನ ಅಬಲಾಶ್ರಮದ ಮಿಷನ್ ಆಗಿ ನಾವು ಇಟ್ಕೊಂಡಿದ್ದೀವಿ.
ಹೌದು.
ನಾನು ಹೇಳಿದಾಗೆ ಇದು ಬಹಳ ಹಳೆಯ ಸಂಸ್ಥೆ. ಅಂದ್ರೆ ಸಾವಿರದ ಒಂಬೈನೂರ ಐದು ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಅಬಲಾಶ್ರಮ ಒಂದು ವೆಂಕಟವರದ ಅಯ್ಯಂಗಾರ್ ಅವರು, ಶ್ರೀಮತಿ ಕೃಷ್ಣಮ್ಮ ಇವರು ಬಾಲ್ಯ ವಿಧವೆ. ಈ ಕೃಷ್ಣಮ್ಮ ಅನ್ನೋರು ಕೂಡ ಒಂದು ಕ್ರಾಂತಿಕಾರಕ ಮನೋಭಾವವನ್ನು ಹೊಂದಿದ್ರು. ಯಾಕಂದ್ರೆ ಅವರು ಬಾಲ್ಯದಲ್ಲಿಯೇ ವಿಧವೆಯಾದ್ರಿಂದ ಅವರ ನೋವು ಅವ್ರಿಗೆ ಗೊತ್ತಿತ್ತು. ಆ ನೋವು ಬೇರೆ ಮಕ್ಕಳು ಪಡಬಾರ್ದು ಅನ್ನೋ ಇದರಿಂದ ನಾ ದೊಡ್ಡವಳಾದ್ಮೇಲೆ ಇಂತಹ ಮಕ್ಕಳಿಗೆ, ಬಾಲ ವಿಧವೆಯರಿಗೆ ಏನಾದರೂ ಒಂದು ಮಾಡಬೇಕು, ಅವರ ಕಾಲ ಮೇಲೆ ಅವರು ನಿಂತ್ಕೋಬೇಕು ಅನ್ನೋ ಒಂದು ಮನೋಭಾವವನ್ನು ಹೊಂದಿದ್ರು. ಅದೇ ಸಮಯದಲ್ಲಿ ವರದ ವೆಂಕಟವರದ ಅಯ್ಯಂಗಾರ್ ಅವರು ಇವರನ್ನ ವಿವಾಹ ಆಗ್ತಾರೆ. ಇವರಿಬ್ಬರೂ ಸೇರಿ ಒಂದು ಒಳ್ಳೆಯ ಜೀವನವನ್ನ ನಡೆಸಿ ಈ ರೀತಿಯ ಒಂದು ಅಬಲಾಶ್ರಮದಕ್ಕೆ ಒಂದು ನಾಂದಿಯನ್ನ ಹಾಡ್ತಾರೆ.
ಓಕೆ.
ಅಂದ್ರೆ ಬಾಲ್ಯ ವಿಧವೆಯರನ್ನ ಕರ್ಕೊಂಬಂದು ಅವರ ಮನೆಯಲ್ಲೇ ಇಟ್ಕೊಂಡು ಅವರಿಗೆ ಕೆಲವೊಂದು ತರಬೇತಿಗಳನ್ನ ಕೊಡ್ತಾ ಇದ್ರು.
ಹ್ಮ್
ಯಾವೆಲ್ಲ ರೀತಿಯ ತರಬೇತಿ ಅಂದ್ರೆ ಆವಾಗ ನೇಯ್ಗೆ ಇತ್ತು, ಅದಾದ ಮೇಲೆ ಸಣ್ಣ ಪುಟ್ಟ ಹೊಲಿಗೆ ಕೆಲಸಗಳು, ಈ ಥರ ಕೆಲಸಗಳನ್ನ ಅವರಿಗೆ ಕಲಿಸಿ ಅವರಿಗೆ ತ ಆಮೇಲೆ ಕೆಲವು ಮಕ್ಕಳಿಗೆ ಶಾಲೆಗೆ ಹೋಗ್ತೀನಿ ಅನ್ನೋ ವಿಧವೆಯ ಮಕ್ಕಳಿಗೆ ಶಾಲೆಗೂ ಕಳಿಸ್ತಾ ಇದ್ರು.
ಹ್ಮ್
ಅಂತಹ ಮಕ್ಕಳು ಸ್ವಲ್ಪ ಎಸ್ ಎಸ್ ಎಲ್ ಸಿ ಆದ ತಕ್ಷಣ ಅವ್ರಿಗೆ ಕೆಲಸಗಳು ಸಿಗ್ತಾ ಇತ್ತು. ಅಂತ ಮಕ್ಕಳನ್ನ ಕೆಲ್ಸಕ್ಕೂ ಸೇರಿಸ್ತಾ ಇದ್ರು. ಆಮೇಲೆ ಆ ಮಕ್ಕಳೇನಾದ್ರೂ ವಿವಾಹ ಆಗ್ತೀನಿ ಅಂತ ಇಚ್ಛೆ ಪಟ್ಟಲ್ಲಿ ವಿವಾಹವನ್ನೂ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಸಾವಿರದ ಒಂಬೈನೂರ ಐದರಲ್ಲೇ ಈ ಕ್ರಾಂತಿಕಾರಕ ಮನೋಭಾವವನ್ನ ವೆಂಕಟವರದ ಅಯ್ಯಂಗಾರ್ ಹಾಗೂ ಶ್ರೀಮತಿ ಕೃಷ್ಣಮ್ಮ ಅವರು ಹೊಂದಿದ್ರು. ಸೊ ಈ ಅಬಲಾಶ್ರಮದ ಒಂದು ಮೈಲಿಗಲ್ಲಿನ ಒಂದು ಸಣ್ಣ ಕಿರುಪರಿಚಯವನ್ನ ಮಾಡ್ಕೊಳ್ಳೋದಾದ್ರೆ ಸಾವಿರದ ಒಂಬೈನೂರ ಐದರಲ್ಲಿ ಇದು ಸ್ಥಾಪನೆ ಆಯಿತು. ಹಾಗೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಹೊಸ ಕಟ್ಟಡ ನಿರ್ಮಾಣ ಆಯಿತು. ಹೊಸ ಕಟ್ಟಡ ಅಂದ್ರೆ ಈ ವೆಂಕಟವರದ ಅಯ್ಯಂಗಾರ್ ಅವರು ಹಾಗೆ ಶ್ರೀಮತಿ ಕೃಷ್ಣಮ್ಮ ಅವರು ಆಗಿನ ಮುನ್ಸಿಪಾಲ್ಟಿಯನ್ನ ಬೇಡ್ಕೋತಾರೆ. ಹಾಗೆ ಆ ಇವಾಗ ಏನು ಅಬಲಾಶ್ರಮ ಇದೆ, ಆ ಅಬಲಾಶ್ರಮಕ್ಕೆ ಆ ಜಾಗವನ್ನ ಮುನ್ಸಿಪಾಲ್ಟಿ ನೀಡುತ್ತೆ. ಸಾವಿರದ ಒಂಬೈನೂರ ಐದು ಆರು ಏಳರಲ್ಲಿ ಆ ಜಾಗದಲ್ಲಿ ಸಾವಿರದ ಒಂಬೈನೂರ ಹನ್ನೊಂದರಷ್ಟೊತ್ತಿಗೆ ಒಂದು ಕಟ್ಟಡವನ್ನ ಕಟ್ತಾರೆ.
ಹ್ಮ್ ಐದಾರು. ಹ್ಮ್ ಹ್ಮ್
ಹನ್ನೊಂದರಲ್ಲಿ ಒಂದು ಕಟ್ಟಡವನ್ನ ಕಟ್ಟಿ ಅಲ್ಲಿ ಅನಾಥ ಮಕ್ಕಳಿರ್ಬೋದು, ಬಾಲ ವಿಧವೆಯರಿರ್ಬೋದು, ಅವರನ್ನ ಕರ್ಕೊಂಬಂದು ತಮ್ಮ ಮನೆಯಲ್ಲೇ ಇಟ್ಕೊಂಡು ಊಟ, ತಿಂಡಿ, ವಸತಿ ಎಲ್ಲವುದನ್ನು ಕೊಟ್ಟು ಅವರನ್ನ ಸ್ವಾವಲಂಬಿಯಾಗಿ ಅವರ ಜೀವನವನ್ನ ನಡೆಸುವಂತ ತರಬೇತಿಯನ್ನ ಅವರು ಕೊಡ್ತಾ ಬರ್ತಾರೆ.
ಹ್ಮ್
ಹಾಗೆ ಸಾವಿರದ ಒಂಬೈನೂರ ಹದಿನಾರರಷ್ಟೊತ್ತಿಗೆ ಅನಾಥ ಮಕ್ಕಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಹೋಗ್ತಾರೆ. ಆಮೇಲೆ ಸಾವಿರದ ಒಂಬೈನೂರ ನಲವತ್ಮೂರಲ್ಲಿ ಅದಕ್ಕೆ ಅಬಲಾಶ್ರಮ ಅನ್ನೋ ಒಂದು ಹೆಸರನ್ನ ಇಡ್ತಾರೆ. ಅದಕ್ಕೆ ಮುಂಚೆ ಅಬಲಾಶ್ರಮ ಅಂತ ಇರ್ಲಿಲ್ಲ. ಇವರು ತಮ್ಮ ಮನೆಯಲ್ಲೇ ಕರ್ಕೊಂಬಂದು ಸಾವಿರದ ಒಂಬೈನೂರ ಐದರಿಂದ ಸಾವಿರದ ಒಂಬೈನೂರ ನಲವತ್ಮೂರು ತನಕನೂ ತಮ್ಮ ಮನೆಯಲ್ಲೇ ಕರ್ಕೊಂಬಂದು ಇಟ್ಕೊಂಡು ಅವರಿಗೆ ಸಬಲೀಕರಣ, ಮಹಿಳಾ ಸಬಲೀಕರಣ ಆಗಿಂದನೇ ಶುರುವಾಯ್ತು.
ಹ್ಮ್
ಅದನ್ನ ಮಾಡ್ತಾ ಇದ್ರು. ಆ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಯಾವುದೇ ಹೆಣ್ಮಕ್ಳು ಇಲ್ಲ ನಾನು ಮದುವೆ ಆಗ್ತೀನಿ ಅಂತಂದ್ರೆ ಅಂತ ಹೆಣ್ಣು ಮಕ್ಕಳಿಗೆ ಮದುವೆಯನ್ನು ಕೂಡ ಮಾಡ್ತಾ ಇದ್ರು.
ಹ್ಮ್.
ವಿಧವೆಯರಿಗಾಗಿರ್ಬೋದು ಅಥವಾ ಅಲ್ಲಿ ಬೆಳೆದ ಅನಾಥ ಮಕ್ಕಳಿಗಾಗಿರ್ಬೋದು ಮದುವೆಯನ್ನ ಮಾಡಿ ಒಂದು ತವರು ಮನೆಯ ಭಾವನೆಯನ್ನ ಕೊಡ್ತಾ ಇದ್ರು. ಸೊ ಇದು ಒಂದು. ಅದೇ ರೀತಿ ಎರಡ್ ಸಾವಿರದ ಮೂರರಲ್ಲಿ ಅದೇ ಕಟ್ಟಡ, ಅಂದ್ರೆ ಆಲ್ಮೋಸ್ಟ್ ನಾವು ಒಂದು ನೂರು ವರ್ಷಗಳಾಗಿರ್ಬೋದು, ನೂರು ವರ್ಷಗಳು ತೊಂಬತ್ತೆಂಟು ತೊಂಬತ್ತೊಂಬತ್ತು ವರ್ಷಗಳಾಗಿದ್ದಂಥ ಕಟ್ಟಡವನ್ನ ಕೆಡವಿ ಮತ್ತೆ ಅದೇ ಜಾಗದಲ್ಲಿ ಹೊಸ ಕಟ್ಟಡದ ನಿರ್ಮಾಣ ಆಗತ್ತೆ. ಅಂದ್ರೆ ಅದೆಲ್ಲ ಮುಗಿಯೋಷ್ಟೊತ್ತಿಗೆ ಎರಡು ಸಾವಿರದ ಮೂರು ಹೊಸ ಕಟ್ಟಡ ಹೊಸ ಕಚೇರಿ ಆಗತ್ತೆ. ಎರಡು ಸಾವಿರದ ಹನ್ನೊಂದರಲ್ಲಿ ಅಲ್ಲಿ ಸ್ವಾವಲಂಬನ ಮತ್ತೆ ಕೌಟುಂಬಿಕ ಆಪ್ತ ಸಲಹಾ ಕೇಂದ್ರ ಸಾಂತ್ವನ ಅಂತ ಹೇಳ್ಬಿಟ್ಟು ಆರಂಭ ಆಗತ್ತೆ. ಇಲ್ಲಿ ಸಾಂತ್ವನದಲ್ಲಿ ಯಾವುದೇ ನೊಂದ ಮಹಿಳೆಗೆ ಬಂದು ಆಪ್ತ ಸಲಹೆಯನ್ನ ಪಡೆಯುವಂಥದ್ದು ಇಲ್ಲಿ ಶುರುವಾಗುತ್ತೆ. ಸ್ವಾವಲಂಬನ ಅಂತ ಹೇಳ್ಬಿಟ್ಟು ಫಸ್ಟ್ ಇವ್ರು ಏನ್ ಮಾಡಿದ್ರು, ಅಬಲಾಶ್ರಮದಲ್ಲಿ ಹೆಣ್ಣು ಮಕ್ಕಳಿಗೆ ಸುರಕ್ಷೆಯನ್ನ ಕೊಡ್ತಾ ಇದ್ರು. ಹಾಗಾಗಿ ಆ ಹೆಣ್ಣು ಮಕ್ಕಳ ಸುರಕ್ಷೆಯನ್ನ ನೀಡುವಂತ ಒಂದು ಪ್ರಕಲ್ಪವನ್ನ ಸುರಕ್ಷಾ ಅಂತ ಕರೆದ್ರು. ಅದಾದ್ಮೇಲೆ ಹೆಣ್ಣು ಮಕ್ಕಳಿಗೆ ತರಬೇತಿಯನ್ನ ಕೊಟ್ಟು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋ ಹಾಗೆ ಮಾಡಿದ್ರಿಂದ ಸ್ವಾವಲಂಬನ ಅಂತ ಇದ್ ಮಾಡಿದ್ರು.
ಸ್ವಾವಲಂಬ.
ನಂತರ ಅವರಿಗೆ ಆಪ್ತ ಸಲಹೆಯನ್ನ ಕೊಡ್ತಾ ಇದ್ರು, ಅದಕ್ಕೆ ಸಾಂತ್ವನ ಅಂತ.
ಆ ಓಕೆ.
ಹಾಗಾಗಿ ಅಬಲಾಶ್ರಮದ ಅನೇಕ ಪ್ರಕಲ್ಪಗಳಲ್ಲಿ ಎಲ್ಲವುದು ಸಾ ಇಂದ ಸಾ ಅಥವಾ ಸು, ಸು ಅಂತಂದ್ರೆ ಒಳ್ಳೆಯದು ಅನ್ನೋ ಒಂದು ಸುರಕ್ಷಾ, ಸ್ವಾವಲಂಬನ, ಸಾಂತ್ವನ, ಸೌಭಾಗ್ಯ, ಸಂಬಂಧ, ಸಾಫಲ್ಯ, ಸುಬೋಧ, ಸಂಕಲ್ಪ, ಸುರಭಿ, ಸೌಹಾರ್ದ, ಸಮರ್ಥ, ಸ್ವಾಸ್ಥ್ಯ, ಸಮನ್ವಯ, ಸುಮಾಧ್ಯಮ, ಸತ್ಪ್ರಕಾಶನ, ಸೇವಾದರ್ಶಿನಿ, ಶುಭಂ, ಸನ್ಮಾನ, ಸಹಾಯ, ಈ ರೀತಿಯ ಹದಿನೈದು ಇಪ್ಪತ್ತಕ್ಕೂ ಹೆಚ್ಚು ಪ್ರಕಲ್ಪಗಳು ಬರೀ ಮಹಿಳೆಯರಿಗೋಸ್ಕರ ಇದೆ.
ಹ್ಮ್. ಸಾಯಿಂದ. ಹ್ಮ್. ಹ್ಮ್.
ಮಹಿಳೆಯರನ್ನ ಸಶಕ್ತೀಕರಣಗೊಳಿಸೋದು. ಇವಾಗ ನಾವೇನು ವಿಮೆನ್ ಎಂಪವರ್ಮೆಂಟ್ ಅಂತ ನಾವೇನು ಹೇಳ್ತೀವಿ, ಅದು ಆಗಿನ ಕಾಲದಲ್ಲೇ ನೂರು ನೂರ ಇಪ್ಪತ್ತು ವರ್ಷಗಳಿಂದಲೂ ಅಬಲಾಶ್ರಮ ಅದನ್ನ ನಡೆಸ್ಕೋತಾ ಬಂದಿದೆ.
ಈಗ ನೀವು ಇಷ್ಟೊಂದೆಲ್ಲ ಹೇಳ್ತಾ ಇದ್ರಿ ಚೇತನ ಅವರೇ, ಸುರಕ್ಷಾ, ಸ್ವಾವಲಂಬನ, ಸಾಂತ್ವನ ಅಂತೆಲ್ಲ, ಇದು ಈಗಲೂ ಪ್ರಚಲಿತದಲ್ಲಿ ಇರುವಂಥ ಕಾರ್ಯಕ್ರಮಗಳು.
ಹೌದು ಹೌದು.
ಇದು ಒಂದೊಂದನ್ನೇ ನಾವು ನೋಡ್ತಾ ಹೋದರೆ, ಈಗ ನೀವು ಹೇಳಿದ್ರಿ ಸುರಕ್ಷಾ ಅಂತ, ಇದು ಮಹಿಳೆಯರಿಗೆ ಯಾವ ರೀತಿಯಲ್ಲಿ ಉಪಯೋಗ ಆಗುತ್ತೆ?
ಇದು ಸುರಕ್ಷಾ ಅಂತಂದ್ರೆ ಒಂದು ಅನಾಥ ಮಹಿಳೆ ಇರ್ಬೋದು ಅಥವಾ ನೊಂದ ಮಹಿಳೆ ಇರ್ಬೋದು. ಇದು ಹದಿನೆಂಟರಿಂದ ಇಪ್ಪತ್ತಾರು ವರ್ಷದ ಒಳಗಿನ ಯುವತಿ ಯುವತಿಗೆ ಸುರಕ್ಷೆಯ ವಸತಿಯನ್ನ ನೀಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಓಕೆ.
ಸುರಕ್ಷೆಯ ವಸತಿಯ ಜೊತೆಗೆ ಶಾಲಾ ಶಿಕ್ಷಣವನ್ನ ಕಾಲೇಜಿನಲ್ಲಿ, ಯಾವ ಕಾಲೇಜಿನಲ್ಲಿ ಆ ಮಗು ಓದತ್ತೆ, ಆ ಹೆಣ್ಣು ಮಗು ಓದತ್ತೆ, ಆ ಮ ಕಾಲೇಜಿಗೆ ಇಷ್ಟಪಟ್ಟಂತಹ ಸಬ್ಜೆಕ್ಟ್ ಯಾವ್ದು ತಗೋಬೇಕು ಅಂತಾರೋ ಅದೇ ಸಬ್ಜೆಕ್ಟ್ಗೆ ಅದೇ ಕಾಲೇಜಿಗೆ ಹೋಗಿ ಅಲ್ಲಿ ಮಾತಾಡಿ, ಪ್ರಿನ್ಸಿಪಲ್ ಹತ್ರ ಮಾತಾಡಿ ಕೊನೆಗೆ ಆ ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ತಾರೆ.
ಹ್ಮ್. ಓಕೆ.
ಇಲ್ಲಿಂದಾನೇ ಫೀಸ್ ಎಲ್ಲ ಅಬಲಾಶ್ರಮನೇ ಕಟ್ಟುತ್ತೆ.
ಹಾಂ, ನಾನು ಅದನ್ನೇ ಕೇಳಬೇಕು ಅಂತಿದ್ದೆ.
ಹೌದು.
ಆ ಕಾಲೇಜಿಗೆ ತಕ್ಕಂಗೆ ಫೀಸು ಅದು ಎಲ್ಲ ಇರುತ್ತೆ.
ಯಾ ಹಾ ಆಮೇಲೆ ನಮ್ಮ ಸಂಸ್ಥೆ ಇದು ದಾನಿಗಳಿಂದಲೇ ಬೆಳೆದು ಬಂದಂತಹ ಸಂಸ್ಥೆ. ಅಬಲಾಶ್ರಮದ ಧ್ಯೇಯೋದ್ದೇಶ ಏನಿದೆ ಅಂತ ಹೇಳಿದಾಗ ಅಲ್ಲಿ ಕಾಲೇಜಲ್ಲೂ ಕೂಡ ಕೆಲವರು ಪ್ರಿನ್ಸಿಪಲ್ಗಳು ಫೀಸ್ ಸ್ವಲ್ಪ ಕಡಿಮೆ ಮಾಡಿದ್ದು ತುಂಬಾ ಕೇಸಸ್ ಇದೆ. ಹಾಗಾಗಿ ಮಕ್ಕಳು ಎಲ್ಲಿಂದನೇ ಬರಲಿ, ಈಗ ಮುಂಚೆ ಎಲ್ಲ ಅನಾಥ ಮಕ್ಕಳು ಇರ್ತಿದ್ರು. ಅನಾಥ ಶಿಶು ನಿವಾಸ ಅಂತ ಹೇಳಿ ಇನ್ನೊಂದು ನಮ್ಮದೇ ಒಂದು ಇದಿದೆ, ಅಲ್ಲಿಂದ ಬರ್ತಿದ್ರು ಮಕ್ಕಳು.
ಹ್ಞೂ
ಈಗ ಸಿಂಗಲ್ ಪೇರೆಂಟ್ ಆ ಮಕ್ಕಳು ಇಲ್ಲಿ ಬರ್ತಾರೆ. ಮಕ್ಕಳಿಗೆ ಓದಕ್ಕೆ ಓದ್ಸಕ್ಕೆ ಶಕ್ತಿ ಇಲ್ಲ ಅಂತ ಅನ್ನೋ ತಾಯಿಯಂದಿರಾಗಿರ್ಬೋದು, ತಂದೆ ಒಬ್ಬರೇ ಇದ್ದಾಗ ಆ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದ್ಬಿಡ್ತಾರೆ. ಅಬಲಾಶ್ರಮವೇ ಅವರ ಎಲ್ಲ ಕಾಲೇಜ್ ಫೀಸನ್ನ ಕಟ್ಟಿಸಿ, ಅವ್ರು ಯಾವ ಕಾಲೇಜು ಯಾವ ಕೋರ್ಸ್ ಸೇರ್ತಾರೆ ಆ ಕೋರ್ಸಿಗೆ ಸೇರಿಸಿ, ಅದಾದ್ಮೇಲೆ ಅವರು ಡಿಗ್ರಿ ಆದಮೇಲೆ ಮಾಸ್ಟರ್ ಡಿಗ್ರಿ ಮಾಡ್ತೀವಿ ಅಂದರೆ ಅದಕ್ಕೂ ಫೀಸ್ ಕಟ್ಟಿ, ಅವರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋ ತನಕ ಅಬಲಾಶ್ರಮ ಅವರಿಗೆ ಸುರಕ್ಷೆಯನ್ನ ನೀಡ್ತಾ ಹೋಗುತ್ತೆ, ಜೊತೆಯಲ್ಲೇ ಇರುತ್ತೆ.
ಅಂದರೆ ಅವ್ರ ಜೊತೆಯಾಗೇ ಇರುತ್ತೆ.
ಅದು ವಸತಿ ಹೆಣ್ಣು ಮಕ್ಕಳಿಗೆ ಮಾತ್ರ, ಎಲ್ಲವೂ ಉಚಿತ, ಹೆಣ್ಣು ಮಕ್ಕಳಿಗೆ ಸೀಮಿತ ಅನ್ನೋದು ಅಬಲಾಶ್ರಮದ ಧ್ಯೇಯವ.
ಹೆಣ್ಣು ಮಕ್ಕಳಿಗೆ ಮಾತ್ರ. ಹ್ಞೂ
ಏನಂದ್ರೆ ಇಲ್ಲಿ ಸುರಕ್ಷೆಯಲ್ಲಿ ಊಟ, ವಸತಿ, ಆ ಇದಕ್ಕೆ ಪ್ರಕಲ್ಪಕ್ಕೆ ನಾವು ಸುರಕ್ಷಾ ಅನ್ನೋ ಒಂದು ಹೆಸರನ್ನ ಇಟ್ಟಿದ್ದೀವಿ.
ಈಗ ವಿದ್ಯಾಭ್ಯಾಸದ ಜೊತೆಗೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋದು ಅಂತ ಹೇಳಿದ್ರಿ. ಇದು ಒಂದು ರೀತಿ ಸ್ವಾವಲಂಬನೆ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋದು. ಇದು ಓದುವಂಥ ಮಕ್ಕಳಿಗೆ. ಈಗ ಓದೋಕ್ಕೆ ಬಯಸದೇ ಇರೋ ಮಕ್ಕಳು ಇರ್ತಾರೆ ಎಷ್ಟೋ ಜನ. ನನಗೊಂದು ಆಶ್ರಯ ಬೇಕು, ನಾನು ಸ್ವಾವಲಂಬಿ ಆಗೋದಕ್ಕೆ ಬೇರೆ ಏನಾದರೂ ಮಾಡಬಹುದು ಅನ್ನೋದಕ್ಕೆ ಬೇರೆ ವ್ಯವಸ್ಥೆಗಳಿರುತ್ತೆ.
ಖಂಡಿತ ಖಂಡಿತ. ಇಲ್ಲಿ ಸುರಕ್ಷಾ ಅಂದಾಗ ಅವರ ಸುರಕ್ಷೆ, ಸುರಕ್ಷಾ ವಸತಿ ಒಂದು ಯೋಜನೆ ಇದೆ. ಅದೇ ರೀತಿ ಅಬಲಾಶ್ರಮದಲ್ಲಿ ಅನೇಕ ಪ್ರಕಲ್ಪಗಳಿದೆ. ಸಾಫಲ್ಯ ಅಂತ ಒಂದಿದೆ.
ಹ್ಞೂ
ಸಾಫಲ್ಯ ಅಂತಂದ್ರೆ ಯಾವ ಪ್ರಯತ್ನಶೀಲ ಮಹಿಳೆಯರು ಸ್ವತಃ ತಯಾರಿಸಿದ ಉತ್ಪನ್ನಗಳನ್ನ ಇಲ್ಲಿ ಮಾರಾಟ ಮಾಡುತ್ತೆ. ಒಂದು ಮಳಿಗೆ ಇದೆ, ಅದಕ್ಕೆ ಒಂದು ತರಬೇತಿಯನ್ನ ನೀಡಲಾಗುತ್ತೆ. ತರಬೇತಿಯನ್ನ ನೀಡಿ ಆ ಮಹಿಳೆಯರು ಉತ್ಪನ್ನಗಳನ್ನ ತಯಾರಿಸಿದ ಮೇಲೆ ಅಬಲಾಶ್ರಮದಿಂದ ಸಾಫಲ್ಯ ಅನ್ನೋ ಒಂದು ನಮ್ದು ಔಟ್ಲೆಟ್ ಇದೆ, ಆ ಅಂಗಡಿಯ ಮೂಲಕ ನಾವು ಅದನ್ನ ಸೇಲ್ ಮಾಡ್ತೀವಿ.
ಅಲ್ಲೇ ಸೇಲ್ ಮಾಡೋದು. ಹ್ಞೂ
ಆ ಬಂದ ದುಡ್ಡನ್ನ ಯಾರು ಹೊಲ್ ಹೊಲಿಗೆ ಮಾಡಿರ್ತಾರೆ ಅವರಿಗೆ ನಾವು ಕೊಡ್ತೀವಿ, ಅವರ ಅಕೌಂಟಿಗೆ ನಾವು ಕೊಡ್ತೀವಿ, ಅವರಿಗೆ ತಿಂಗಳಿಗೆ ಒಂದ್ಸಲಿ ಕೊಡ್ತೀವಿ.
ಅವ್ರ ಅಕೌಂಟಲ್ಲೇ ಹಾಕ್ತಾರೆ.
ಅದೇ ರೀತಿ ನೀವು ಹೇಳದ್ ಕೇಳಿದ್ರಿ, ಯಾರಿಗೆ ಓದಕ್ಕೆ ಇಂಟ್ರೆಸ್ಟ್ ಇಲ್ಲ, ಓದೋದ್ರಲ್ಲಿ ಆಸಕ್ತಿ ಇಲ್ಲ, ಅವರು ಯಾವ ಥರ ಅಬಲಾಶ್ರಮದಲ್ಲಿ ಒಂದು ಸಹಾಯವನ್ನ ಪಡಿಬೋದು ಅಂತ.
ಹ್ಞೂ
ಇದಕ್ಕೆ ಹೇಳ್ದಂಗೆ ಅನೇಕ ಪ್ರಕಲ್ಪಗಳು, ಒಂದು ಸುಮಾಧ್ಯಮ ಅಂತ ಇದೆ, ಅದಾದ್ಮೇಲೆ ಸಾಫಲ್ಯ ಅಂತ ಇದೆ.
ಹ್ಞೂ ಹ್ಞೂ
ಇವೆರಡರಲ್ಲೂ ಏನಾಗತ್ತೆ ಅಂದ್ರೆ ತರಬೇತಿಗಳು ಸಿಗತ್ತೆ, ವೊಕೇಶನಲ್ ಕೋರ್ಸ್, ಈ ರೀತಿಯ ತರಬೇತಿಗಳು, ಹೊಲಿಗೆ ಇರ್ಬೋದು, ಬ್ಯೂಟಿಷಿಯನ್ ಕೋರ್ಸ್ ಇರ್ಬೋದು, ಆಮೇಲೆ ಫೋಟೋಗ್ರಫಿ.
ಹ್ಞೂ ಓಕೆ. ಹ್ಞೂ
ಫೋಟೋಗ್ರಫಿಗೆ ನೀವು ಡಿಗ್ರಿ, ಮಾಸ್ಟರ್ ಡಿಗ್ರಿ ಮಾಡಬೇಕು ಅಂತೇನಿಲ್ಲ, ನಿಮ್ಮ ಒಂದು ಕ್ರಿಯೇಟಿವಿಟಿ, ಒಬ್ಬ ಮನುಷ್ಯನ ಕ್ರಿಯೇಟಿವಿಟಿನಲ್ಲೇ ಆ ಫೋಟೋಗ್ರಫಿ ಕಲಿಯುವಂಥದ್ದು.
ಹೌದು.
ಅದಾದಮೇಲೆ ಎಡಿಟಿಂಗ್, ಎಡಿಟಿಂಗ್ ಇದೆಲ್ಲದಕ್ಕೂ ಒಂದು ದೊಡ್ಡ ಡಿಗ್ರಿ ಬೇಕು ಅಂತ ಯಾವುದೂ ಇಲ್ಲ.
ಹ್ಞೂ
ಇವೆಲ್ಲ ಕೌಶಲ್ಯಯುಕ್ತ ಏನು ಹೇಳ್ತೀವಿ ಸ್ಕಿಲ್ಸ್.
ಹೌದು. ಹಾಂ.
ಸೊ ಈ ಸ್ಕಿಲ್ಸಿಗೆ ಇಲ್ಲಿ ಎಲ್ಲ ಥರದ ತರಬೇತಿಯನ್ನು ನೀಡಲಾಗುತ್ತೆ. ತರಬೇತಿಯ ಜೊತೆಗೆ ಅಲ್ಲೇ ನಾಲ್ಕು ತಿಂಗಳ ಕಾಲ ವಾಸ ಮಾಡಲಿಕ್ಕೆ ಉಚಿತವಾಗಿ ಊಟ ವಸತಿಯನ್ನು ನೀಡಲಾಗುತ್ತೆ.
ಹ್ಞೂ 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 ಹ್ಞೂ
ಸುರಕ್ಷಾ ಪ್ರಕಲ್ಪದಡಿ ನಾಲ್ಕು ತಿಂಗಳ ಕೋರ್ಸ್ ಇದೆ ಇದು. ತರಬೇತಿಗೆ ನಾಲ್ಕು ತಿಂಗಳ ಕಾಲಾವಧಿಯ ತರಬೇತಿಗಳಿವೆಲ್ಲ. ಸುಮಾಧ್ಯಮ ಅಂತ ಒಂದಿದೆ. ಸುಮಾಧ್ಯಮದಲ್ಲಿ ಫೋಟೋಗ್ರಫಿ ನಾಲ್ಕು ತಿಂಗಳು, ಗ್ರಾಫಿಕ್ ಡಿಸೈನಿಂಗ್ ನಾಲ್ಕು ತಿಂಗಳು, ಎಡಿಟಿಂಗ್, ಫೋಟೋ ಎಡಿಟಿಂಗ್ ಅಥವಾ ನ್ಯೂಸ್ ರೀಡಿಂಗ್ ಬೇಕು, ಆ್ಯಂಕರಿಂಗ್ ಕಲಿತೀರಾ, ಏನು ಕಲಿತೀರಾ, ಅನಿಮೇಷನ್, ಮೊಬೈಲ್ ರಿಪೇರ್. ಇವಾಗ ಹೊಸದಾಗಿ ನಾವು ಅದನ್ನು ಇನ್ನು ಮುಂದಿನ ತಿಂಗಳಲ್ಲಿ ಅದನ್ನು ಜಾರಿ ಮಾಡ್ತಾ ಇದ್ದೀವಿ, ಮೊಬೈಲ್ ರಿಪೇರ್. ಯಾಕಂದರೆ ಹೆಣ್ಮಕ್ಳು ಸ್ವಾವಲಂಬಿ ಆಗಬೇಕು. ಯಾವಾಗಲೂ ಬರೀ ಹೊಲಿಗೆ ಬ್ಯೂಟಿನೇ ಹೆಣ್ಮಕ್ಳದು ಫೋಟೆ ಅಲ್ಲ ಅಲ್ವಾ, ಬೇಕಾದಷ್ಟಿದೆ.
ಅದು ಬಿಟ್ಟು ಬೇಕಾದಷ್ಟಿದೆ. ಈಗ ಹೆಣ್ಮಕ್ಳು ಆಟೋ ಡ್ರೈವರ್ಸ್ನು ನೋಡ್ತೀವಿ ನಾವು.
ಹೌದು ಹೌದು. ನಮ್ಮ ಅಬಲಾಶ್ರಮದಲ್ಲಿ ಬೆಳೆದಂತಹ ಒಂದು ಹುಡುಗಿ ಇವತ್ತು ಮೆಟ್ರೋನಲ್ಲಿ ಪೈಲಟ್ ಆಗಿದ್ದಾಳೆ.
Wow, very good.
ಹಾ, ತುಂಬಾ ತುಂಬಾ ಜನ ಡಾಕ್ಟರ್ಸ್ ಇದ್ದಾರೆ, I A S officer ಇದ್ದಾರೆ. ಈ ತರ ಅಬಲಾಶ್ರಮದಲ್ಲೇ ಬೆಳೆದಿರುವಂತ ಅನಾಥ ಮಕ್ಕಳು. ಈ ರೀತಿಯಲ್ಲಿ ಅಬಲಾಶ್ರಮ ಎಲ್ಲರಿಗೂ ಸಹಾಯ ಮಾಡ್ತಾ ಇದೆ. ಯಾವ ಮಕ್ಕಳು ಕಲಿಯಕ್ಕೆ ಇಷ್ಟ ಇದ್ರೆ ಶಾಲೆಗೆ ಹೋಗ್ಬೋದು, ಕಲಿಯಕ್ಕೆ ಇಷ್ಟ ಇಲ್ಲ ಅಂದ್ರೆ ವೊಕೇಶನಲ್ ಕೋರ್ಸ್ ತಗೊಂಡು ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೋಬಹುದು.
ಜೊತೆಗೆ ಅವರು ತಯಾರಿಸಿದ ಉತ್ಪನ್ನಗಳಿಗೆ ಅಲ್ಲೇ ಮಾರುಕಟ್ಟೆ ಸಿಗೋದ್ರಿಂದ ಅವರು ಮುಂದುವರಿಯೋದಕ್ಕೆ ಸಹಾಯ ಆಗುತ್ತೆ.
ಹೌದು, ಖಂಡಿತ ತುಂಬಾ ತುಂಬಾ ಸಹಾಯ ಆಗುತ್ತೆ.
ಈ ಈಗ ನೀವು ಹೇಳಿದ್ರಿ ಅವ್ರನ್ನ ಅಲ್ಲಿ ಇಟ್ಕೊಂಡು ಸುರಕ್ಷಾ ಕ ಇದರ ಅಡಿಯಲ್ಲಿ ಅವ್ರಿಗೆ ವಸತಿ ಕೊಟ್ಟು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ಅಷ್ಟು ವ್ಯವಸ್ಥೆ ಮಾಡಿಕೊಡ್ತೀರಾ ಅಂತ. ಇದಾದ ಮೇಲೆ ಅವರು ಇಲ್ಲಿಂದ ಹೊರಗೆ ಹೋಗ್ತಾರೆ, ವೊಕೇಶ್ನಲ್ ಟ್ರೈನಿಂಗ್ ತೊಗೊಂಡಂಥವ್ರು ಹೋಗಿ ಅವ್ರದ್ದೇ ಆದ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಕೋಬೇಕಾಗತ್ತೆ.
ಹೌದು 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 ಹೌದು.
ಅದಕ್ಕೆ
ಅಂದ್ರೆ ಅದಕ್ಕೆ ಎಲ್ಲ ಲೀಡ್ಸ್, ನಾವೇನ್ ಹೇಳ್ತೀವಿ, ಲೀಡ್ಸ್ನ ನಾವು ಕೊಡ್ತೀವಿ ನಮಗೆ.
ಓಕೆ.
ಅಂದ್ರೆ ಈಗ ನಮ್ಮ ದಾನಿಗಳು ಎಷ್ಟು ಉದಾರ ಮನಸ್ಸಿನಿಂದ ಅಬಲಾಶ್ರಮಕ್ಕೆ ದಾನವನ್ನ ನೀಡ್ತಾ ಇದ್ದಾರೆ, ಅದೇ ರೀತಿ ಕೆಲಸದಲ್ಲೂ ಅಷ್ಟೇ. ಎಲ್ಲಿ ಇಂಥ ತರಬೇತಿ ಪಡೆದಿದ್ದಾರೆ, ಇವರಿಗೆಲ್ಲಾದ್ರೂ ಕೆಲಸ, ನಮ್ಮದೇ ಒಂದು ಪ್ಲೇಸ್ಮೆಂಟ್, ಅಂದ್ರೆ ಇಂಡೈರೆಕ್ಟ್ ವೇ ಆಫ್ ಪ್ಲೇಸ್ಮೆಂಟ್. ಇವಾಗ ಮತ್ತೊಂದಿದೆ ಬ್ರಿಡ್ಜ್ ಕೋರ್ಸ್ ಅಂತ ಹೇಳ್ಬಿಟ್ಟು ಬಾಷ್ ಅವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ.
ಹ್ಞೂ.
ಅವ್ರು ಏನ್ ಮಾಡ್ತಾರೆ, ನಮ್ಮ ಅಬಲಾಶ್ರಮದ ಮಕ್ಕಳಿಗೆ ಪ್ಲೇಸ್ಮೆಂಟ್ ಸರ್ವಿಸ್ ಕೊಡ್ತಾರೆ. ಅದಕ್ಕೋಸ್ಕರ ಕೆಲವು ಕಡೆ ಪ್ಲೇಸ್ಮೆಂಟ್ ಸರ್ವಿಸ್ ಅಂತ ಅಂದಾಗ ಅವರಿಗೆ ಮಾತಿನ ಕೌಶಲ್ಯತೆ ಬೇಕಾಗತ್ತೆ, ಅದಾದ್ಮೇಲೆ ಪ್ರೆಸೆಂಟೇಷನ್ ಸ್ಕಿಲ್ಸ್ ಇರ್ಬೋದು, ಸ್ಪೋಕನ್ ಇಂಗ್ಲಿಷ್ ಇರ್ಬೋದು, ಇದನ್ನು ಕೂಡ ಅಬಲಾಶ್ರಮದಲ್ಲಿ ನಾವು ಹೇಳ್ಕೊಡ್ತೀವಿ. ಬ್ರಿಡ್ಜ್ ಕೋರ್ಸ್ ಅಂತ ಮಾಡಿ ಇದೆಲ್ಲ ಕಲ್ತಾದ್ಮೇಲೆ ಮಕ್ಕಳು ಇದೆಲ್ಲ ಏನೇನು ತರಬೇತಿ, ಕೌಶಲ್ಯ ತರಬೇತಿಗಳನ್ನ ಪಡಿತಾರೆ, ಇದಾದ್ಮೇಲೆ ಒಂದು ಬ್ರಿಡ್ಜ್ ಕೋರ್ಸ್ ಅಂತ ಮಾಡಿ campus to placement career, campus to career ಅಂತ ಹೇಳ್ಬಿಟ್ಟು ಒಂದು ಬ್ರಿಡ್ಜ್ ಕೋರ್ಸ್ನ ಮಾಡಿಬಿಟ್ಟು ಆ ಬ್ರಿಡ್ಜ್ ಕೋರ್ಸಲ್ಲಿ ಆ ಮಕ್ಕಳಿಗೆಲ್ಲ ಕಲಿಸಿ ಪ್ಲೇಸ್ಮೆಂಟು ಕೊಡಿಸುವಂಥ ಕೆಲಸ ಅಬಲಾಶ್ರಮ ಮಾಡ್ತಾ ಇದೆ.
ಅಂದರೆ ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆಗಳನ್ನ ಮಾಡ್ಕೊಳ್ತಾ ಬಂದಿದ್ದೀರಾ.
ಖಂಡಿತ ಖಂಡಿತ ಖಂಡಿತ. ಯಾಕಂದರೆ
ಬರೀ ಹೊಲಿಗೆ ಇದ್ದಂಥ ಜಾಗದಲ್ಲಿ ಬೇರೆ ಬೇರೆ ವೃತ್ತಿಗಳನ್ನು ಆಯ್ಕೆ ಮಾಡಿ ಕೌಶಲ್ಯ ತರಬೇತಿಯನ್ನು ಕೊಟ್ಟು ಅದಕ್ಕೆ ತಕ್ಕ ಹಾಗೆ ಅವ್ರಿಗೆ ಪ್ಲೇಸ್ಮೆಂಟ್ಗಳನ್ನ ಕೊಟ್ಟು ಮಾರುಕಟ್ಟೆ ಒದಗಿಸುವಂಥದ್ದು, ಲೀಡ್ ಒದಗಿಸುವಂಥದ್ದು ಇದೆಲ್ಲ ನಡೀತಾ ಇದೆ.
ಹೌದು. ಹ್ಮ್
ಇದಲ್ಲದಿರ ಈಗೇನಂತಂದರೆ ಒಂದು ಸಂಸಾರದಲ್ಲಿ ಆಲ್ರೆಡಿ ಎಂಟರ್ ಆಗಿರುವಂಥ ಒಂದು ಮಹಿಳೆ ಯಾವುದೋ ಒಂದು ಕಾರಣದಿಂದ, ಇದು ಮಧ್ಯ ವಯಸ್ಸಿನ ಮಹಿಳೆ, ಈಗ ನಾವು ಮಾತಾಡಿದ್ದೆಲ್ಲ ಆಲ್ಮೋಸ್ಟ್ ಯಂಗ್ಸ್ಟರ್ಸ್ ಇರಬಹುದು, ಮಧ್ಯ ವಯಸ್ಸಿನ ಮಹಿಳೆ ಸಂಸಾರ ಒಂದು ಹಂತಕ್ಕೆ ಬಂದಾಗ ತಡ್ಕೊಳಕ್ಕಾಗ್ದಿರ ಮನೆ ಬಿಟ್ಟು ಆಚೆ ಬರ್ತಾರೆ, ಮಕ್ಕಳನ್ನು ಹಿಡ್ಕೊಂಡು ಬರ್ತಾರೆ. ಅವರು ಈ ಇವತ್ತಿಗೂ ಅದು ಇದೆ, ಖಂಡಿತ ಸಮಾಜದಲ್ಲಿ ಇದೆ, ನಾವು ನೋಡ್ತೀವಿ.
ಆ ರೀತಿ ಹೊರಗೆ ಬಂದಂಥ ಮಹಿಳೆ ತನ್ನ ಮಕ್ಕಳನ್ನೂ ಇಟ್ಕೊಂಡು ಎಲ್ಲಿಗೆ ಹೋಗಬೇಕಾಗತ್ತೆ? ಜೊತೆಗೆ ಮಾನಸಿಕ ಅಸಮತೋಲನ ಉಂಟಾಗಿರತ್ತೆ. ಯಾಕೆ ಅಂತಂದರೆ ಆ ಕೌಟುಂಬಿಕ ದೌರ್ಜನ್ಯ ಅವಳಲ್ಲಿ ಸಾಕಷ್ಟು ಸಂಘರ್ಷಗಳನ್ನು ಉಂಟು ಮಾಡಿಬಿಟ್ಟಿರತ್ತೆ. ಅಂಥ ಮಹಿಳೆ ಅಬಲಾಶ್ರಮಕ್ಕೆ ಬಂದಾಗ ಅವಳಿಗೆ ಏನು ಸಹಾಯ ಸಿಗಬಹುದು?
ತುಂಬ ಒಳ್ಳೆ ಪ್ರಶ್ನೆ ಇದು. ಯಾಕೆಂದರೆ ಅಬಲಾಶ್ರಮದಲ್ಲಿ ಎರಡು ರೀತಿಯ ಸಹಾಯ ಇದೆ ಮಳಿ ಮಹಿಳೆಯರಿಗೆ. ಒಂದು ಸುರಕ್ಷಾದಲ್ಲಿ ಡಿ ವಿ ಜಿ ರೋಡಲ್ಲಿ ಇರುವಂತಹ ವಸತಿ ನಿಲಯ ಆಗಿರಬಹುದು. ಇನ್ನೊಂದು ಶೇಷಾದ್ರಿಪುರಮಲ್ಲಿ ನಂದನ ಸುರಕ್ಷಾ ಅಂತ ಒಂದಿದೆ.
ಹ್ಮ್
ನಂದನ ಶ್ರೀನಿವಾಸರಾವ್ ಅನ್ನೋ ಅವರು ನಮ್ಮ ಅಬಲಾಶ್ರಮಕ್ಕೆ ಉಚಿತವಾಗಿ ನೀಡಿದಂತಹ ಜಾಗ, ಮನೆ.
ಓಕೆ.
ಅದು ನಾವು ಯಾವುದಕ್ಕೆ ಉಪಯೋಗಿಸ್ತಾ ಇದ್ದೀವಿ ಅಂದರೆ, ಈ ರೀತಿ ನೀವು ಕೇಳಿದ್ರಲ್ಲ, ನೊಂದ ಮಹಿಳೆ, ವಿವಾಹಿತ ಮಹಿಳೆ, ನೊಂದ ಮಹಿಳೆ, ಒಂದು ಮಗುನೂ ಇರುತ್ತೆ. ಆ ಮಗುನ ಇಟ್ಕೊಂಡು ರಾತ್ರೋರಾತ್ರಿ ಎಲ್ಲಿ ಹೋಗಬೇಕು ಗೊತ್ತಾಗಲ್ಲ, ಅಥವಾ ತುಂಬ ಕೌಟುಂಬಿಕ ದೌರ್ಜನ್ಯಗಳು ನಡೀತಾ ಇರೋದ್ರಿಂದ ಮನೆ ಬಿಟ್ಟು ಹೋದರೆ ತಂದೆ ತಾಯಿಗೆ ಬೇಜಾರಾಗುತ್ತೆ, ಮನೆ ತಂದೆ ತಾಯಿ ಮನೇಲಿ ಸೇರ್ಕೊಂಡ್ರೆ ಅಲ್ಲಿ ಮನೆಯಲ್ಲಿರೋರಿಗೆ ಬೇಜಾರಾಗುತ್ತೆ. ಸೊ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ಅದ್ವರ್ ತನಕ ನನಗೆ ಒಂದು ಸುರಕ್ಷೆ ಬೇಕು, ನಾನು ಎಲ್ಲಿ ಹೋಗ್ಲಿ ಅಂತಂದಾಗ ಖಂಡಿತ ನಂದನ ಸುರಕ್ಷಾ ಅಂತ ಒಂದಿದೆ. ಅದು ಈ ರೀತಿಯ ಮಹಿಳೆಯರಿಗೆ ಒಂದು ಸಹಾಯವನ್ನು ಮಾಡುತ್ತೆ. ಎಷ್ಟೋ ಕೇಸಸ್ಸಲ್ಲಿ ಹೆಣ್ಮಕ್ಳು ಒಂದು ಮಗುನ ಕರ್ಕೊಂಡು ರಾತ್ರೋರಾತ್ರಿ ಅಬಲಾಶ್ರಮಕ್ಕೆ ಬಂದಿದ್ದಿದೆ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಿದೆ, ಪೊಲೀಸ್ ಸ್ಟೇಷನ್ನಿಂದ ನಂದನ ಸುರಕ್ಷಾ ಕರ್ಕೊಂಬಂದು ನಮಗೆ ಫೋನ್ ಮಾಡಿ ನಂದನ ಸುರಕ್ಷಾ ಕರ್ಕೊಂಬಂದು ಅಲ್ಲಿ ಇರಿಸಿದ್ದಿದೆ. ಈ ಥರ ಕೇಸಸ್. ಇದರಲ್ಲಿ ಏನಾಗುತ್ತೆ ಅಂದರೆ, ಆ ಟೈಮಲ್ಲಿ ಮಹಿಳೆ ಒಂದು ಮಗುನ ಕರ್ಕೊಂಬಂದಿದ್ದಾರೆ, ಒಂದೋ ಎರಡೋ ಮಗುನ ಕರ್ಕೊಂಬಂದು ಅಲ್ಲಿ ಇದ್ದಾಗ ಅವರಿಗೆ ಸುರಕ್ಷೆಯ ಜೊತೆಗೆ ಊಟ ವಸತಿ, ಅವರು ಮತ್ತು ಅವರ ಮಕ್ಕಳಿಗೆ ಸುರಕ್ಷೆಯನ್ನ ಮತ್ತೆ ಊಟ ವಸತಿಯನ್ನ ನೀಡಲಾಗತ್ತೆ. ಅದರ ಜೊತೆಗೆ ಕೌನ್ಸಿಲಿಂಗ್ ಕೂಡ ಮಾಡಲಾಗತ್ತೆ.
ಆ ಸಮಸ್ಥಿತಿಗೆ ಬರಬೇಕು ಅವರು.
ಯಾವುದೋ ಒಂದು ಪಾಯಿಂಟ್ ಆಫ್ ಇದರಲ್ಲಿ ಅವರು ಮನೆ ಬಿಟ್ಟು ಬಂದಿರ್ತಾರೆ, ಆಮೇಲೆ ಅವ್ರು ರಿಪೆಂಟ್ ಆಗುತ್ತೆ. ಸೊ ಕೌನ್ಸಿಲಿಂಗ್, ಯಾಕಂದರೆ ಇಲ್ಲಿ ನಮ್ಮ ಅಬಲಾಶ್ರಮದಲ್ಲಿ ಸಾಂತ್ವನ ಅಂತ ಒಂದು ಪ್ರಕಲ್ಪ ಇದೆ.
ಹ್ಞೂ
ಅಲ್ಲಿ ಮಹಿಳೆಯರಿಗೆ ಸಾಂತ್ವನ ಅಂದರೆ ಆಪ್ತ ಸಲಹೆಯನ್ನು ಕೂಡ ನೀಡಲಾಗುತ್ತೆ. ಆ ಕೌನ್ಸಿಲಿಂಗ್ ಮಾಡಿ ಕೆಲವು ಅನೇಕ ಹೆಣ್ಣು ಮಕ್ಕಳು ವಾಪಸ್ ತಮ್ಮ ಗಂಡನ ಮನೆಗೆ ಹೋಗಿದ್ದಾರೆ.
ಹ್ಞೂ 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 ಆ ಆ ಒಂದು ಇದು ಇರುತ್ತೆ, ಇಲ್ಲ ನಾವು ಹೋಗಲ್ಲ ಅಂತ ಉಳ್ಕೊಂಡವ್ರಿಗೆ.
ಹಾಂ, ಹೋಗಲ್ಲ ಅನ್ನೋರಿಗೆ ಅವರು ಅವ್ರ ಕಾಲ ಮೇಲೆ ನಿಂತು ತನ್ನ ಕುಟುಂಬದ ಜವಾಬ್ದಾರಿಯನ್ನ ತಾನು ತಗೊಳಕ್ಕಾಗತ್ತೆ ಅನ್ನೋ ತನಕನೂ ನಂದನ ಸುರಕ್ಷಾದಲ್ಲಿ ಅವರು ಸುರಕ್ಷಿತವಾಗಿ ಇರ್ಬೋದು.
ಹ್ಞೂ ಅಂಥ ಮಹಿಳೆಯರಿಗೂ ತರಬೇತಿಗಳನ್ನು ಕೊಡ್ತೀರಾ?
ಹಾ, ಅಲ್ಲೂ ಹೊಲಿಗೆ ತರಬೇತಿಯನ್ನ ನೀಡಲಾಗತ್ತೆ. ಹೊಲಿಗೆ ತರಬೇತಿ ಕೊಟ್ಟ ಆದಮೇಲೆ ಹೊಲಿಗೆ ಯಂತ್ರವನ್ನು ಉಚಿತವಾಗಿ ಕೊಡಲಾಗತ್ತೆ.
ಅದು ತುಂಬ ಮುಖ್ಯ.
ಹಾ, ಹೊಲಿಗೆ ಯಂತ್ರವನ್ನು ಕೂಡ ಕೊಡಲಾಗತ್ತೆ. ಅದಾದ ಮೇಲೆ ಅವರು ಹೊಲಿದಿರುವಂಥ ಬಟ್ಟೆಗಳಿಗೆ ಮಾರುಕಟ್ಟೆಯನ್ನೂ ಒದಗಿಸ್ತಾ ಇದೆ.
ಮಾರುಕಟ್ಟೆ ಅಂದರೆ ಈ ಮಧ್ಯ ವಯಸ್ಸಿನ ಮಹಿಳೆಯರು ಕೂಡ ಅಬಲಾಶ್ರಮದ ಮೂಲಕ ಸಹಾಯ ಪಡ್ಕೊಳ್ಬಹುದು.
ಪಡಿಬೋದು ಪಡಿಬೋದು ಖಂಡಿತ.
ಇನ್ನು ಉದ್ಯೋಗಸ್ಥ ಮಹಿಳೆಯರು ಅಂತಂದಾಗ ಅವರಿಗೆ ಬೇಕಾದಂಥ ಕೆಲವೊಂದು, ಈಗ ಉದ್ಯೋಗದಲ್ಲಿ ಇರ್ತಾರೆ ಆಲ್ರೆಡಿ, ಆದರೆ ಯಾವುದೋ ಒಂದು ದೌರ್ಜನ್ಯಕ್ಕೊಳಗಾಗಿ ಮನೆಯಿಂದ ಹೊರಗೆ ಬಂದಿರ್ತಾರೆ.
ಅಂಥ ಮಹಿಳೆಯರು ಬಂದರೆ ಅವ್ರಿಗೆ ತಾತ್ಕಾಲಿಕವಾಗಿ ಆಶ್ರಯವನ್ನು ಒದಗಿಸ್ಕೊಡ್ತಾರೆ.
ತಾತ್ಕಾಲಿಕ ಆಶ್ರಯ, ತಾತ್ಕಾಲಿಕವಾದ ಆಶ್ರಯ ಆದಷ್ಟು ನಮ್ಮ ನಂದನ ಸುರಕ್ಷದಲ್ಲಿ ತಾಯಿ ಮತ್ತು ಮಗು.
ಹ್ಞೂ.
ಆದರೆ ಹೆಣ್ಣು ಮಕ್ಕಳು, ಈ ರೀತಿಯ ಹೆಣ್ಣು ಮಕ್ಕಳ ದೌರ್ಜನ್ಯಕ್ಕೆ ಒಳಗಾದಂಥ ಹೆಣ್ಣು ಮಕ್ಕಳಿಗೆ ತಾತ್ಕಾಲಿಕವಾದ ಆಶ್ರಯವನ್ನ ನೀಡಲಾಗುತ್ತೆ.
ಇನ್ನು ಮರುವಿವಾಹದ ಬಗ್ಗೆ ಮಾತಾಡ್ತಾ ಇದ್ರಿ, ಅಬಲಾಶ್ರಮದಲ್ಲಿ ಇರುವಂಥದ್ದು.
ಹ್ಮ್ ಹ್ಮ್ ಅಬಲಾಶ್ರಮದಲ್ಲಿ ಈಗಿನ ಕಾಲದಲ್ಲಿ, ಮುಂಚೆ ಸಾವಿರದ ಒಂಬೈನೂರ ಐದರಲ್ಲಿ ಬಾಲ್ಯ ವಿಧವೆಯರು ಹೆಚ್ಚಿದ್ರು, ಚಿಕ್ಕ ಮಕ್ಕಳಲ್ಲೇ ಮದುವೆ ಮಾಡ್ತಿದ್ರು.
ಹ್ಞೂ
ಹಾಗಾಗಿ ಬಾಲ್ಯ ವಿಧವೆಯರು ಜಾಸ್ತಿ ಇದ್ರು. ಹಾಗಾಗಿ ಶುರುವಾದಂಥದ್ದೇ ಈ ಅಬಲಾಶ್ರಮ. ಆ ಒಂದು ಹೆಜ್ಜೆಯನ್ನು ಇಟ್ಟು ಶುರುವಾಗಿ ಇವತ್ತು ಹೆಗ್ಗುರುತಾಗಿದೆ. ಅದಾದ ಮೇಲೆ ಮಹಿಳೆಯರು ಅಬಲಾಶ್ರಮದಲ್ಲಿದ್ದು ಓದಿ ತಾವು ಅಬಲಾಶ್ರಮದ ನಿಯಮಗಳಿಗೆ ಅನುಸಾರವಾಗಿ ನಾವು ನಡ್ಕೋತೀವಿ ಅಂತಂದಾಗ, ತಮಗೆ ಮದುವೆ ಆಗಕ್ಕೆ ಇಚ್ಛೆ ಇದೆ ಅಂತಂದಾಗ ಖಂಡಿತವಾಗಿ ಅಬಲಾಶ್ರಮ ವಿವಾಹಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನ ಮಾಡಿ ವಿವಾಹವನ್ನ ಮಾಡಿ ಕೊಡ್ತಾರೆ. ಈಗಿನ ಮಕ್ಕಳು ಏನಾಗ್ತಿದ್ದಾರೆ ಅಂದ್ರೆ, ಈಗಿನ ಆಲ್ಮೋಸ್ಟ್ ನಾವು ಆರು ಏಳು ವರ್ಷನೇ ಆಯ್ತೇನೋ ಅಬಲಾಶ್ರಮದಲ್ಲಿ ಯಾವುದೇ ವಿವಾಹವನ್ನ ನಾವು ಮಾಡ್ತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ, ಇಲ್ಲ ನಾನು ಇಷ್ಟು ಬೇಗ ನಾನು ಮದುವೆ ಆಗೋದಿಲ್ಲ, ನನ್ನ ಕಾಲ್ ಮೇಲೆ ನಾನು ನಿಂತ್ಕೋತೀನಿ ಅಂತಾರೆ. ಇಪ್ಪತ್ತಾರು ವರ್ಷಕ್ಕೆ, ಇಪ್ಪತ್ನಾಲ್ಕು ಇಪ್ಪತ್ತಾರು ವರ್ಷಕ್ಕೆ ಅಬಲಾಶ್ರಮದಿಂದ ಹೊರಗೆ ಹೋಗ್ತಾರೆ. ನನ್ನ ಕಾಲ್ ಮೇಲೆ ನಿಂತ್ಕೋತೀನಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಷ್ಟೊತ್ತಿಗೆ ಅವರಿಗೆ ಯಾವ ರೀತಿ ಮನಸ್ಸು ಬರುತ್ತೆ ಗೊತ್ತಿಲ್ಲ, ಅವರೇನು ಇದುವರ ತನಕ ಓಪನ್ ಅಪ್ ಆಗ್ತಾ ಇಲ್ಲ ಮದುವೆ ಆಗ್ಲಿಕ್ಕೆ ಈಗಿನ ಮಕ್ಕಳು ಈಗಿನ ಮಕ್ಕಳು ಮುಂಚೆ ಅಬಲಾಶ್ರಮದಲ್ಲೇ ಮದುವೆ ಮಾಡ್ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ದಾನಿಗಳು ಮಾಂಗಲ್ಯದ ಸರದಿಂದ ಹಿಡಿದು ಅನೇಕ ಇದನ್ನ ದಾನ ಕೊಡ್ತಾ ಇದ್ರು.
ಅಂದರೆ ಒಂದು ಮನೆಯಲ್ಲಿ ಒಂದು ಮಗಳ ಮದುವೆಯನ್ನು ಹೇಗೆ ಮಾಡ್ತಾರೋ ಹಾಗೆ ಮಾಡಿ ಕೊಡ್ತಾರೆ.
ಖಂಡಿತ ಹಾಗೆ ಹಾಗೆ ಮಾಡ್ತಿದ್ವಿ.
ಆದರೆ ಇವತ್ತಿನ ದಿನದಲ್ಲಿ ಬದಲಾದ ಸಂದರ್ಭದಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಅಂತಂದರೆ ಬಹುಶ್ ಬಹುಶಃ ವಿವಾಹಕ್ಕಿಂತ ದೊಡ್ಡದು ಅಂತ ನಾನು ಭಾವಿಸ್ತೀನಿ ಮೆಡಿಕಲ್ ಸರ್ವಿಸಸ್.
ಹೌದು.
ಯಾವುದೇ ಒಂದು ಹೆಣ್ಣುಮಗಳಿಗೆ ಆ ಒಂದು ಹೈಜೀನ್ ಕಂಡೀಷನ್ಸ್ ಇರಬಹುದು, ಮತ್ತು ಕೆಲವೊಂದು ಹೆಣ್ಣು ಮಕ್ಕಳಿಗೆ ಮೀಸಲಾದಂಥ ಕೆಲವೊಂದು ಸಮಸ್ಯೆಗಳಿರುತ್ತೆ, ಅದಕ್ಕೆ ಬೇಕಾದಂಥ ಸೇವೆಗಳಿರಬಹುದು. ಇದು ಹೇಗೆ ಮಾಡಿಕೊಡ್ತೀರಾ?
ಅಬಲಾಶ್ರಮದಲ್ಲಿ ಇನ್ನೊಂದು ಪ್ರಕಲ್ಪ ಇದೆ, ಸ್ವಾಸ್ಥ್ಯ ಅಂತ ಹೇಳ್ಬಿಟ್ಟು. ಇದು ಹೆಣ್ಣು ಮಕ್ಕಳಿಗೆ ಅಂತಾನೆ ಮೀಸಲಾಗಿತ್ತು ಮುಂಚೆ. ಇವಾಗ ನಾವು ಹೊರಗಿನ ರೋಗಿಗಳಿಗೂ ಹೊರಗಿನ ಮಹಿಳೆಯರಿಗೂ ಓಪನ್ ಆಗಿದ್ದೀವಿ. ಇಲ್ಲಿ ಹೆಣ್ಣು ಮಕ್ಕಳಿಗೆ ಅಂತಾನೆ ಸಪ್ರೇಟಾಗಿ ಒಬ್ರು ವೈದ್ಯರಿದ್ದಾರೆ, ಒಬ್ರು ಶುಶ್ರೂಷಕಿ ಇದ್ದಾರೆ, ಹಾಗೆ ಆರ್ಥೋಪೆಡಿಕ್ ಇದ್ದಾರೆ, ಆಫ್ಥಮಾಲಜಿಸ್ಟ್ ಇದ್ದಾರೆ, ಫಿಸಿಯೋಥೆರಪಿಸ್ಟ್ ಇದ್ದಾರೆ.
ಓ,
ಪ್ರತಿಯೊಂದು ಇವರ ಎಲ್ಲ ಏನು ನಾವೇನು ಹೇಳ್ತೀವಿ ದೈಹಿಕ ಇದಕ್ಕೋಸ್ಕರ ಬೇಕಾಗುವಂಥದ್ದು ಇದೆ, ಮಾನಸಿಕ ತೊಂದರೆಗಳಿಗೆ ಬೇಕಾಗುವಂಥ ಆಪ್ತ ಸಲಹೆ ಕೂಡ ಇದೆ.
ಆಪ್ತ ಸಲಹೆ ಇದೆ.
ಹ್ಮ್ ಯಾವುದೇ ರೀತಿನಲ್ಲೂ ಒಂದು ಹೆಣ್ಣು ನನಗೆ ನನ್ನ ಕಾಲ್ ಮೇಲೆ ನಾನು ನಿಂತ್ಕೋತೀನಿ, ಆದರೆ ಸದ್ಯಕ್ಕೆ ನನ್ನವರು ಅಂತ ಯಾರು ಇಲ್ಲ ಅಂತಂದರೆ ಖಂಡಿತ ಅಬಲಾಶ್ರಮ ಅವರು ನೆಚ್ಚಿ ನಂಬಿ ಬರಬಹುದು.
ಅಂದರೆ ಒಂದು ಮಹಿಳೆಯ ಸರ್ವತೋಮುಖ ಅಭಿವೃದ್ಧಿಗೆ, ಅದು ದೈಹಿಕ ಇರಬಹುದು, ಮಾನಸಿಕ ಇರಬಹುದು, ಆರ್ಥಿಕ, ಔದ್ಯೋಗಿಕ, ಈ ಎಲ್ಲ ಕ್ಷೇತ್ರಗಳಲ್ಲೂ ಸೇರಿ ಒಟ್ಟಾಗಿ ಒಂದು ಮಹಿಳೆಯ ಅಭಿವೃದ್ಧಿಗೆ ಅಬಲಾಶ್ರಮ ಶ್ರಮಿಸ್ತಾ ಇದೆ ಅಂತ ಹೇಳ್ಬೋದು.
ಕ ಹೌದು,
ಮತ್ತು ಈ ಎಲ್ಲ ಸೇವೆಗಳು ಉಚಿತವಾಗಿ ಕೊಡ್ತಾ ಹೋಗ್ತೀರಾ?
ಖಂಡಿತ ಖಂಡಿತ. ಎಲ್ಲ ಸೇವೆಗಳು, ಪ್ರತಿ ಒಂದು ಸೇವೆಯರು. ಸಮರ್ಥ ಅನ್ನೋದು ಕಾಂಪಿಟೇಟಿವ್ ಎಕ್ಸಾಮ್ಸ್,
ಓಕೆ.
ಆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತರಬೇತಿಯನ್ನ ನೀಡುವಂಥ ಒಂದು ಪ್ರಕಲ್ಪ. ಇದಕ್ಕೆ ನಾವು ಸಮರ್ಥ ಅಂತ ಹೆಸರಿಟ್ಟಿದ್ವಿ. ಅಂದರೆ ಪ್ರೊಫೆಷನಲ್ ಕೋರ್ಸ್ ಆಗಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರ್ಬೋದು. ಈಗ ಸಿ ಎ ಫೌಂಡೇಶನ್, ನಾವು ಸಿ ಎ ಫೌಂಡೇಶನ್ನ ಕೊಡ್ತಾ ಇದ್ದೀವಿ ಫ್ರೀಯಾಗಿ. ಫ್ರೀಯಾಗಿ ಸಿ ಎ ಫೌಂಡೇಶನ್ ಕೋರ್ಸ್ ಬರೀ ಮಹಿಳೆಯರಿಗೆ, ಅಂದರೆ ಮಕ್ಕಳ, ಹೆಣ್ಣು ಮಕ್ಕಳಿಗೆ ಮಾತ್ರ. ಆ ಸಿ ಎ ಫೌಂಡೇಶನ್ ಕೋರ್ಸ್ದು ಏನೇನು ಫೀಸ್ ಬೇಕಾಗುತ್ತೆ ಅದನ್ನು ಫ್ರೀಯಾಗಿ ನಾವು ಆ ಮಕ್ಕಳಿಗೆ ಕಲಿಸ್ಕೊಡ್ತಿದ್ದೀವಿ. ಅದಾದ ಮೇಲೆ ಅವ್ರ ಎಕ್ಸಾಮ್ ತೊಗೊಳಕ್ಕೆ ಏನು ಬೇಕು ಆ ಫೀಸನ್ನು ನಾವು ಅಬಲಾಶ್ರಮದಿಂದ ಕೊಡ್ತಿದ್ದೀವಿ. ಎಕ್ಸಾಮ್ ತಗೊಳ್ಳೋ ತನಕ ಅಬಲಾಶ್ರಮದಲ್ಲಿ ಇರ್ತೀನಿ ಅಂದರೆ ಅದಕ್ಕೂ ವಸತಿ, ಊಟ ವಸತಿಯನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದೇ ಥರ ಯು ಪಿ ಎಸ್ ಸಿಗೆ ಈ ರೀತಿ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು ಅಥವಾ ಪ್ರೊಫೆಷನಲ್ ಕೋರ್ಸ್ ಆಗಿರ್ಬೋದು, ಎಲ್ಲವುದಕ್ಕೂ ಉಚಿತವಾದ ತರಬೇತಿ, ಉಚಿತವಾದ ನಿವಾಸ, ಊಟ, ವಸತಿ ಎಲ್ಲವುದನ್ನು ಉಚಿತವಾಗಿ.
ಹ್ಮ್. ನೀವು ಇದನ್ನು ಹೇಳಬೇಕಾದ್ರೆ ನಿಮ್ಮ ಮುಖದಲ್ಲಿ ತುಂಬ ನಗೆ ನೋಡ್ತಾ ಇದ್ದೀನಿ. ಯಾಕೆ ಅಂದರೆ ಅದು ಎಷ್ಟು ಸಂತೃಪ್ತ ನಗು ಅಂದರೆ, ಒಂದು ಮಹಿಳೆ ಹೆಜ್ಜೆ ಮುಂದಕ್ಕಿಟ್ಟಾಗ ಒಂದು ತಾಯಿ ಎಷ್ಟು ಸಂತೋಷ ಪಡ್ತಾಳೋ ಅಷ್ಟು ಖುಷಿ ಈ ಸಂಸ್ಥೆಯಲ್ಲಿರೋ ಪ್ರತಿಯೊಬ್ಬರಲ್ಲೂ ಇರುತ್ತೆ ಅನ್ನೋದು ಬಹಳ ಮುಖ್ಯ.
ಖಂಡಿತ ಕಣ್ ಹೌದು.
ಚೇತನ ಅವರೇ, ಇದುವರೆಗೂ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇನ್ನೂ ಸಾಕಷ್ಟು ವಿಷಯಗಳಿದೆ, ಆದರೆ ಸೂಕ್ಷ್ಮ ಪರಿಚಯ ಅಂತ ಮೊದಲೇ ಹೇಳಿದ್ದೀವಿ ಕೇಳುಗರಿಗೆ. ಅಬಲಾಶ್ರಮ ಹೇಗೆ ಮಹಿಳೆಯರಿಗೆ ಪೂರಕವಾದ ಸೇವಾ ಸೌಲಭ್ಯಗಳನ್ನು ಒದಗಿಸ್ತಾ ಇದೆ ಅನ್ನೋ ಬಗ್ಗೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಕೇಳಿದ್ರೆ ಇವತ್ತಿನ ವನಿತಾ ವಿಹಾರದಲ್ಲಿ ನಮ್ಮ ಜೊತೆಯಾಗಿದ್ದಿದ್ದು ಅಬಲಾಶ್ರಮ ಸ್ವಯಂ ಸೇವಾ ಸಂಸ್ಥೆಯ ಆಡಳಿತ ಮಂಡಳಿಯವರಾದಂಥ ಚೇತನ ರಾಜೇಂದ್ರ ಅವರು. ಅಬಲಾಶ್ರಮ ಸಂಸ್ಥೆ ಮಹಿಳೆಯರಿಗೆ ಯಾವೆಲ್ಲ ರೀತಿಯ ಉಚಿತ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾ ಇದೆ ಅನ್ನೋದರ ಸೂಕ್ಷ್ಮ ಪರಿಚಯವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡಿಕೊಂಡಿದ್ದೀರಾ. ಇದರೊಂದಿಗೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.